ನಟ ಶ್ರೀಧರ್ ಅವರು ಏನಿಲ್ಲ ಅಂತಲೇ ಹೇಳ್ಬೋದು. ಹಾಗೆ ನಟ ಶ್ರೀಧರ್ ಅವರಿಗೆ ಆಗಿದ್ದು ಏನಿದ್ರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನಿಮ್ಗೆ ಕೊಡ್ತೀನಿ. ಅದಕ್ಕೂ ಮುನ್ನ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಕನ್ನಡ ಚಿತ್ರರಂಗದಲ್ಲಿ ಸಾಕಷ್ಟು ಹೆಸರು ಮಾಡಿ ಅತಿ ದೊಡ್ಡ ಹೆಸರು ಕೂಡ ಮಾಡಿದ್ರು. ಸಾವಿರದ ಒಂಬೈನೂರ ಎಂಬತ್ತರಿಂದ ಮತ್ತು ತೊಂಬತ್ತೊಂಬತ್ತರ ತನಕ ಸಾಕಷ್ಟು ಬೇಡಿಕೆ ಇದ್ದಂಥ ಅದ್ಭುತವಾದ ಕಲಾವಿದ ನಟ ಶ್ರೀಧರ್ ಅವರು ಅಂತ ಹೇಳ್ಬೋದು. ಇನ್ನು ಬ್ರಹ್ಮಗಂಟು ಸಿನಿಮಾ ಅವರಿಗೆ ಅತಿ ದೊಡ್ಡ ಮಟ್ಟಿಗೆ ಬ್ರೇಕನ್ನು ಕೂಡ ತಂದುಕೊಟ್ಟಿತ್ತು. ಇದಾದ ನಂತರ ಹಠಮಾರಿ ಹೆಣ್ಣು, ಕಿಲಾಡಿ ಗಂಡು, ಯಾರಿಗೆ ಸಾರಥಿ ಸಂಬಳ, ಸಾಕ್ಷಾತ್ಕಾರ, ಜನ ಮೆಚ್ಚಿದ ಮಗ, ಹೀಗೆ ಒಳ್ಳೊಳ್ಳೆ ಸಿನಿಮಾಗಳನ್ನ ಇವ್ರು ಕೊಡ್ಕೊಂಬಂದರು. ಇಂಥ ಅದ್ಭುತವಾದ ನಟ ಏಕಾಗಿ ಉತ್ತುಂಗದಲ್ಲಿದ್ದಂಥ ಸಂದರ್ಭ ಎರಡು ಸಾವಿರದ ನಾಲ್ಕರಿಂದ ಚಿತ್ರರಂಗದ ಕಣ್ಮರೆಯನ್ನು ಸಹ ಆಗಿ ಹೋಗ್ತಾರೆ. ಶ್ರೀಮಂಜುನಾಥ ಸಿನಿಮಾ ಮಾಡಿದ್ದೆ ಕೊನೆಯ ಸಿನಿಮಾ ಅಂತಲೂ ಸಹ ಹೇಳ್ಬೋದು. ಇದಾದ ನಂತರ ಎಲ್ಲೂ ಕೂಡ ಸಿನಿಮಾಗಳಲ್ಲಿ ಮಾಡೋದಿಲ್ಲ. ಇನ್ನು ಸ್ವಂತವಾಗಿ ಇಂದು ಅವರು ಭರತನಾಟ್ಯ ಕ್ಲಾಸನ್ನು ಕೂಡ ನಡೆಸ್ತಿದ್ದಾರೆ ಮತ್ತು ನಟನೆಯ ಶಾಲೆಯನ್ನು ಕೂಡ ನಡೆಸ್ತಾ ಸಾಕಷ್ಟು ಜನ ನಟ ನಟನೆಯನ್ನು ಕೂಡ ಹೇಳ್ಕೊಡ್ತಾ ನಟ ನಟಿಯರನ್ನು ಕೂಡ ಒಂದು ಹುಟ್ಟಾಕುವಂಥ ಸಂಸ್ಥೆಯನ್ನು ಇವತ್ತು ನಿರ್ಮಾಣ ಮಾಡಿದ್ದಾರೆ ಶ್ರೀಧರ್ ಅವರು. ಇನ್ನು ಶ್ರೀಧರ್ ಅವರ ಗರಡಿಯಲ್ಲಿ ಇವತ್ತು ಭರತನಾಟ್ಯ ಇರ್ಬೋದು, ಕ್ಲಾಸಿಕಲ್ ಇರ್ಬೋದು, ಮತ್ತು ನಟನೆ ಇರ್ಬೋದು, ಕಲಿಯೋದಕ್ಕೆ ನಿಜಕ್ಕೂ ಕೂಡ ಪುಣ್ಯ ಮಾಡಿದ್ದಾರೆ ಎಷ್ಟೋ ಜನ. ಅವರಿಂದ ಎಷ್ಟೋ ಜನ ಇವತ್ತು ಪ್ರತಿಭೆಗಳು ಕೂಡ ಹೊರ ಬರ್ತಿದೆ. ಹೀಗಾಗಿ ಚಿತ್ರರಂಗ ಸಂಪೂರ್ಣವಾಗಿ ಕಣ್ಮರೆಯಾಗಿ ಏನಿಲ್ಲವಾದರೂ.